ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ನೀವು ಹೇಳಿಕೊಳ್ಳಬೇಕಾದ ವಿಷ್ಣು ಸಹಸ್ರನಾಮದ ಶ್ಲೋಕಗಳ ಬಗ್ಗೆ ನೋಡೋಣ. ನಮ್ಮ ಜನ್ಮ ನಕ್ಷತ್ರ ಹಾಗೂ ರಾಶಿಗಳು ನಮ್ಮ ಬದುಕಿನ ಮೇಲೆ, ಭವಿಷ್ಯದ ಮೇಲೆ ತುಂಬ ಪ್ರಭಾವ ಬೀರುತ್ತವೆ. ಬರುವ ಎಡರು ತೊಡರುಗಳನ್ನು ನಿವಾರಿಸಲು ನಕ್ಷತ್ರ ಶಾಂತಿ ಹೋಮ ನಡೆಸುವ ಸಂಪ್ರದಾಯವೂ ಬಹಳಷ್ಟಿದೆ. ಆದರೆ ಗ್ರಹಚಾರಗಳ ನಿವಾರಣೆಗೆ ಶ್ರೇಷ್ಠವಾದ ಕ್ರಮ ನಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ವಿಷ್ಣು ಸಹಸ್ರನಾಮದ ಶ್ಲೋಕಗಳನ್ನು ಪಾರಾಯಣ ಮಾಡುವುದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿರುವ ಇಪ್ಪತ್ತೇಳು ನಕ್ಷತ್ರಗಳಿಗೂ ತಲಾ ನಾಲ್ಕು ಪಾದಗಳಂತೆ ಒಟ್ಟು ಒಂದು ನೂರ ಎಂಟು ವಿಭಾಗಗಳಿದ್ದು, ಒಂದೊಂದು ನಕ್ಷತ್ರದ ಒಂದೊಂದು ಪಾದಕ್ಕೂ ಒಂದೊಂದು ವಿಷ್ಣು ಸಹಸ್ರನಾಮದ ಶ್ಲೋಕವನ್ನು ಪಾರಾಯಣ ಮಾಡುವುದು ಸಂಪ್ರದಾಯದಲ್ಲಿ ಬಂದಿದೆ. ವಿದೇಶಗಳಲ್ಲಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಕನಿಷ್ಠ ಹನ್ನೊಂದು ಕುಟುಂಬ ಅಥವಾ ನೂರ ಹನ್ನೊಂದು ಜನರು ಹನ್ನೊಂದು ದಿನಗಳ ಕಾಲ ಪ್ರತಿನಿತ್ಯ ಹನ್ನೊಂದು ಬಾರಿ ಸಾಮೂಹಿಕ ಪಾರಾಯಣವನ್ನು ಮಾಡುವ ಕ್ರಮವನ್ನು ವ್ಯಾಪಕವಾಗಿ ಪ್ರಚಾರ ಮಾಡುತ್ತಿದ್ದಾಗ ಪೂಜ್ಯರಾದ ಚಿನ್ನಜೀಯರ್ ಸ್ವಾಮಿಗಳು ಲಕ್ಷಾಂತರ ಭಕ್ತರುಗಳಿಗೆ ಅವರವರ ನಕ್ಷತ್ರಕ್ಕನುಗುಣವಾಗಿ ವಿಷ್ಣು ಸಹಸ್ರನಾಮದ ಶ್ಲೋಕಗಳನ್ನು ನಿರಂತರವಾಗಿ ಜಪ ಮಾಡುವ ಕ್ರಮವನ್ನು ಉಪದೇಶಿಸುತ್ತಿದ್ದರು. ಅಷ್ಟೇ ಅಲ್ಲದೆ ತಮ್ಮ ವೆಬ್ಸೈಟ್ನಲ್ಲಿಯೂ ಈ ನಕ್ಷತ್ರ ನಿರ್ದೇಶಿತ ವಿಷ್ಣು ಸಹಸ್ರನಾಮ ಶ್ಲೋಕ ಪಾರಾಯಣದ ಕ್ರಮವನ್ನು ಪ್ರಚುರಪಡಿಸಿದ್ದರು. ಅಶ್ವಿನಿ, ಭರಣಿ, ಕೃತ್ತಿಕೆ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖೆ, ಪುಬ್ಬೆ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಾಭಾದ್ರ, ರೇವತಿ ಇವು ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳು. ಒಂದೊಂದು ನಕ್ಷತ್ರಕ್ಕೂ ನಾಲ್ಕು ಪಾದಗಳು. ನಿಮ್ಮ ನಕ್ಷತ್ರ ಹಾಗೂ ಎಷ್ಟನೇ ಪಾದ ಎಂದು ತಿಳಿದು ಅದಕ್ಕನುಗುಣವಾಗಿ ಈ ಮುಂದೆ ತಿಳಿಸಿರುವಂತೆ ಅದಕ್ಕನುಗುಣವಾದ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪ್ರತಿನಿತ್ಯ ಕನಿಷ್ಠ ಹನ್ನೊಂದು ಬಾರಿ ಪಾರಾಯಣ ಮಾಡಿಕೊಳ್ಳಬೇಕು. ಇದರಿಂದ ನಿಮ್ಮ ತೊಂದರೆಗಳು, ಅನಾರೋಗ್ಯ, ಆರ್ಥಿಕ ಸಮಸ್ಯೆಗಳು, ಬೇಸರ ಹಾಗೂ ಗ್ರಹಚಾರಗಳು ಸಂಪೂರ್ಣ ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲ, ವಿಷ್ಣು ಸಹಸ್ರನಾಮದ ಪಾರಾಯಣದ ಫಲದಿಂದ ಎಲ್ಲ ಶುಭ ಹಾಗೂ ಮಂಗಳ ಫಲಗಳು ಸಿದ್ಧಿಸುತ್ತವೆ. ನಿಮ್ಮ ನಕ್ಷತ್ರ ಮಾತ್ರ ಗೊತ್ತಿದ್ದು ಎಷ್ಟನೆಯ ಪಾದ ಎಂದು ಗೊತ್ತಿಲ್ಲದಿದ್ದರೆ ಆ ನಕ್ಷತ್ರದ ನಾಲ್ಕು ಸ್ತೋತ್ರಗಳನ್ನು ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕು. ವಿಷ್ಣು ಸಹಸ್ರನಾಮವನ್ನು ನಕ್ಷತ್ರ ಮಾಲಿಕಾ ಪದ್ಧತಿಯಲ್ಲಿ ಪಾರಾಯಣ ಮಾಡಿಸುವ ಸಂಪ್ರದಾಯವೂ ರೂಢಿಯಲ್ಲಿದೆ. ಇದೊಂದು ಸಾಮೂಹಿಕ ಪಾರಾಯಣ ಪದ್ಧತಿ. ಸಾಮಾನ್ಯವಾಗಿ ಬೆಳಿಗ್ಗೆ ಏಳರಿಂದ ಎಂಟು ಗಂಟೆಯ ಒಳಗೆ ಪಾರಾಯಣ ಮಾಡುವವರು ಒಂದೆಡೆ ಸೇರಿ ಸಂಕಲ್ಪ ವಿಧಿ, ಮಂಗಳಾರತಿ, ಪ್ರಾರ್ಥನೆ, ಪೂಜೆ, ಸಾಮೂಹಿಕ ಪಾರಾಯಣ ಪ್ರಾರಂಭಿಸಬೇಕು. ಮೊದಲನೆಯ ಪಾರಾಯಣ ಅಶ್ವಿನಿ ನಕ್ಷತ್ರದವರಿಗಾಗಿ, ಎರಡನೆಯದು ಭರಣಿ. ಹೀಗೆ ಸಂಜೆಯವರೆಗೂ ಭಕ್ತಿಪೂರ್ವಕ ಸಾಮೂಹಿಕ ಪಾರಾಯಣ ನಡೆದು ಕಡೆಯ ಬಾರಿ ರೇವತಿ ನಕ್ಷತ್ರದವರೆಗೆ ಅನುಗ್ರಹ ನೀಡೆಂದು ಪ್ರಾರ್ಥಿಸಲು ಪಾರಾಯಣ ನಡೆಯುತ್ತದೆ.
ಇದು ಅಖಂಡ ಪಾರಾಯಣ. ಮಧ್ಯಾಹ್ನ ಆಹಾರ ಸ್ವೀಕರಿಸಲು ಒಂದು ತಂಡ ಇದ್ದಾಗ ಮತ್ತೊಂದು ತಂಡದವರು ಪಾರಾಯಣವನ್ನು ಮುಂದುವರಿಸುತ್ತಾ ಇರಬೇಕು. ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣಕ್ಕೆ ಅಪಾರ ಶಕ್ತಿ ಇರುವುದರಿಂದ ಆಯಾ ನಕ್ಷತ್ರದವರು ಆ ನಕ್ಷತ್ರಕ್ಕಾಗಿ ನಡೆಯುವ ಪಾರಾಯಣದಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು. ಮುಂದಿನ ವಿಡಿಯೋಗಳಲ್ಲಿ ಪ್ರತಿ ನಕ್ಷತ್ರದವರಿಗೆ ನಾಲ್ಕು ಪಾದಗಳಲ್ಲಿ ಯಾವ ಯಾವ ಸ್ತೋತ್ರಗಳನ್ನು ಹೇಳಿಕೊಳ್ಳಬೇಕೆಂದು ತಿಳಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.